ನಮ್ಮ ಕರ್ನಾಟಕದಲ್ಲಿ 35ಕ್ಕೂ ಹೆಚ್ಚು ಜನಪ್ರಿಯ ಎಂದು ಕರೆಯಲ್ಪಡುವ ಜಲಪಾತಗಳಿವೆ. ಬಹುಶಃ ಈ ಜಲಪಾತಗಳನ್ನು ನೀವು ನೋಡಿಲ್ಲದೇ ಇರಬಹುದು. ನಮ್ಮ karnataka ಶ್ರೀಮಂತದ ನಾಡು. ಇಲ್ಲಿ ಅಸಂಖ್ಯಾತ ಪ್ರಾಕೃತಿಕ ತಾಣಗಳಿವೆ. ಹೃದಯವನ್ನು ಸ್ಪರ್ಶಿಸುವಂಥ ಗಿರಿಧಾಮಗಳು, ಆಹ್ಲಾದಕರವಾದಂಥ ಪರ್ವತ ಶ್ರೇಣಿಗಳು, ಭವ್ಯ ಇತಿಹಾಸವನ್ನು ಹೊಂದಿರುವಂಥ ಐತಿಹಾಸಿಕ ಸ್ಥಳಗಳಿಗೆ ನೆಲೆಯಾಗಿದೆ. ಇನ್ನು ಇಂತಹ ಸೌಂದರ್ಯವನ್ನು ಹೊಂದಿರುವಂಥ ನಮ್ಮ ರಾಜ್ಯ 35ಕ್ಕೂ ಹೆಚ್ಚು ಜನಪ್ರಿಯ ಜಲಪಾತಗಳಿವೆ ಎಂದರೆ ನೀವು ನಂಬಲೇಬೇಕು. ಜೋಗ ಜಲಪಾತ, ಅಬ್ಬೆ ಜಲಪಾತ, ಹೆಬ್ಬೆ ಜಲಪಾತ, ಬುರುಡೆ ಜಲಪಾತಗಳಿಗೆ ಈಗಾಗಲೇ ನೀವು ಭೇಟಿ ನೀಡಿರಬಹುದು. ಆದರೆ ಇದನ್ನೆಲ್ಲ ಹೊರತುಪಡಿಸಿಯೂ ಇನ್ನೂ ಅನೇಕ ಜಲಪಾತಗಳು ನಮ್ಮ ಕರ್ನಾಟಕದಲ್ಲಿವೆ. ಅವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ತುಂಬ ತುಂಬ ಇಂಟ್ರೆಸ್ಟಿಂಗ್ ಆಗಿರ್ತದೆ. ವಿಡಿಯೋನ ಕೊನೆ ತನಕ ನೋಡಿ ಮತ್ತು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಇನ್ನು ಮೊದಲನೆಯದಾಗಿ ಬರುವುದು ಚೆಲಾವರ ಜಲಪಾತ. ಈ ಚೆಲಾವರ ಜಲಪಾತವಿರುವುದು ದಕ್ಷಿಣ ಭಾರತದ ಸ್ಕಾಟ್ಲೆಂಡ್ ಎಂದೇ ಜನಪ್ರಿಯವಾಗಿರುವ ಕೊಡಗಿನಲ್ಲಿ. ಸುಮಾರು 150 ಅಡಿಗಳಿಂದ ಧುಮುಕುವಂಥ ರಮಣೀಯವಾದ ದೃಶ್ಯವನ್ನು ನಾವು ನೋಡಿಯೇ ಆನಂದಿಸಬೇಕು. ಬೇಸಿಗೆಯಲ್ಲಿ ಬತ್ತಿ ಹೋಗುವ ಮುಂಚೆ ಒಮ್ಮೆಯಾದರೂ ಈ ಸ್ಥಳಕ್ಕೆ ನೀವು ಭೇಟಿ ನೀಡಿ. ಈ ಜಲಪಾತದ ನೀರಿನಲ್ಲಿ ಇಳಿದು ಈಜಲು ಸುರಕ್ಷಿತವಾಗಿಲ್ಲ ಎಂದು ಸ್ಥಳೀಯರು ಹೇಳುತ್ತಾರೆ. ಏಕೆಂದರೆ ಜಲಪಾತ ರೂಪಿಸಿರುವ ಕೊಳದ ಜಾಗವು ಸುಮಾರು 100 ಮೀಟರ್ಗಳಷ್ಟು ಆಳವಿದೆ. ಇನ್ನು ಎರಡನೆಯದಾಗಿ ಮಲ್ಲಳ್ಳಿ ಜಲಪಾತ. ಮಲ್ಲಳ್ಳಿ ಜಲಪಾತವು ಕೇವಲ ಜಲಪಾತದ ಸೌಂದರ್ಯವನ್ನು ನೋಡಲು ಮಾತ್ರ ಸೀಮಿತವಾಗಿಲ್ಲ. ಬದಲಾಗಿ ಜೀಪ್ ಡ್ರೈವಿಂಗ್, ವನ್ಯಜೀವಿ ಅಭಯಾರಣ್ಯವನ್ನು ಅನ್ವೇಷಣೆ ಮಾಡಬಹುದು. ಈ ಆಹ್ಲಾದಕರವಾದಂಥ ಜಲಪಾತವಿರುವುದು ಕೊಡಗು ಜಿಲ್ಲೆಯ ಉತ್ತರ ಭಾಗದಲ್ಲಿ. ಇದರ ಉಗಮಸ್ಥಾನ ಕುಮಾರಧಾರ ನದಿಯಾಗಿದ್ದು, ಸುತ್ತಮುತ್ತ ಸಮೃದ್ಧವಾಗಿ ಬೆಳೆದ ಕಾಡುಗಳು, ಪರ್ವತಗಳು ಮತ್ತು ಆಳವಾದಂಥ ಹಸಿರು ಕಣಿವೆಗಳಿಂದ ಕೂಡಿದೆ. ಇನ್ನು ಮೂರನೆಯದಾಗಿ ನಾಪಂಡಪೋಲು ಜಲಪಾತ. ಈ ನಾಪಂಡಪೋಲು ಜಲಪಾತವು ಮಾದಾಪುರ ಮತ್ತು ಮಡಿಕೇರಿ ಪಟ್ಟಣದಿಂದ ಕ್ರಮವಾಗಿ 12 ಕಿಲೋಮೀಟರ್ ಮತ್ತು 40 ಕಿಲೋಮೀಟರ್ ದೂರದಲ್ಲಿದೆ. ಸುಮಾರು 120 ಅಡಿ ಎತ್ತರದಿಂದ ಈ ಜಲಪಾತವು ಧರೆಗೆ ಧುಮುಕುತ್ತದೆ. ಈ ಜಲಪಾತವು ಇನ್ನೂ 3 ಉಪ ಜಲಪಾತಗಳಿಂದ ಆವೃತವಾಗಿದೆ. ಕೋಟೆ ಬೆಟ್ಟಗಳಲ್ಲಿ ನೆಲೆಗೊಂಡಿರುವಂತಹ ಈ ಅಪೂರ್ವವಾದ ಜಲಪಾತದ ಸಮೀಪದಲ್ಲಿ ಸಾಕಷ್ಟು ಮೋಜಿನ ಚಟುವಟಿಕೆಗಳನ್ನು ಆನಂದಿಸಬಹುದು. ಚಾರಣ, ದೃಶ್ಯ ವೀಕ್ಷಣೆ, ಟ್ರೆಕ್ಕಿಂಗ್, ಫೋಟೋಗಳನ್ನು ಸೆರೆಹಿಡಿಯುವಂತಹ ಚಟುವಟಿಕೆಗಳನ್ನು ಇಲ್ಲಿ ಆನಂದಿಸಬಹುದು. ಇನ್ನು ನಾಲ್ಕನೆಯದಾಗಿ ಹನುಮಗುಂಡಿ ಜಲಪಾತ. ಕುದುರೆಮುಖ ಒಣಸಿರಿಯ ಮಧ್ಯೆ ಹೊಳೆಯುವ ಈ ಜಲಪಾತವು ನಿಜಕ್ಕೂ ನಿಮ್ಮನ್ನು ತುಂಬಾ ಹಿಡಿಸುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಸುತನಬ್ಬಿ ಜಲಪಾತ ಎಂದು ಸಹ ಇದನ್ನು ಕರೆಯುತ್ತಾರೆ. ಕರ್ನಾಟಕದ ಅದ್ಭುತ ಎಂದೇ ಹೇಳಬಹುದಾದಂಥ ಜಲಪಾತಗಳಲ್ಲಿ ಈ ಹನುಮಗುಂಡಿ ಜಲಪಾತವು ಒಂದು. ಜಲಪಾತದ ಸುತ್ತಮುತ್ತ ದಟ್ಟವಾದ ಹಸಿರಿನಿಂದ ಕೂಡಿದ ವಾತಾವರಣ ನಗರವಾಸಿಗಳಿಗೆ ಉಲ್ಲಾಸವನ್ನು ಉಂಟು ಮಾಡುತ್ತದೆ. ಈ ಜಲಪಾತವು ಚಿಕ್ಕಮಗಳೂರು ಮತ್ತು ಸೋಲಾಪುರದ ರಾಷ್ಟ್ರೀಯ ಹೆದ್ದಾರಿಗೆ ಸಮೀಪದಲ್ಲಿದೆ.
ಅಂದ ಹಾಗೆ ಈ ಜಲಪಾತದ ಎತ್ತರ ಸುಮಾರು 100 ಮೀಟರ್ ಆಗಿದೆ. ಇನ್ನು ಐದನೆಯದಾಗಿ ಉಕ್ಕಡ ಜಲಪಾತ. ಕಾಫಿಲ್ಯಾಂಡ್ ಎಂದೇ ಕರೆಯಲಾಗುವ ಚಿಕ್ಕಮಗಳೂರಿನಲ್ಲಿ ಉಕ್ಕಡ ಎಂದು ಕರೆಯಲ್ಪಡುವ ಜಲಪಾತವಿದೆ. ಚಿಕ್ಕಮಗಳೂರಿನಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿ ಪ್ರಶಾಂತವಾದ ಸ್ಥಳದಲ್ಲಿ ಧುಮುಕುತ್ತದೆ. ಜಲಪಾತದ ಸಮೀಪ ಅನೇಕ ವನ್ಯಜೀವಿಗಳನ್ನು ನಾವು ಗುರುತಿಸಬಹುದು. ಈ ಆಹ್ಲಾದಕರವಾದ ಜಲಪಾತವು ಸುಮಾರು 20 ಮೀಟರ್ ಎತ್ತರವನ್ನು ಹೊಂದಿದೆ. ಇನ್ನು ಈ ಜಲಪಾತದ ಸುತ್ತ ಕಣ್ಮನ ತಣಿಸುವಂತಹ ಹಚ್ಚ ಹಸಿರಿನ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಬಹುದು. ಇವಾಗಿದ್ದು ಸ್ನೇಹಿತರೆ, ನೀವು ನೋಡಿರದಂತಹ 5 ಕರ್ನಾಟಕದ ಜಲಪಾತಗಳು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದಂಥ ಟಾಪಿಕ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.